ನೀವು ನೋಡ್ತಾ ಇದ್ದೀರಾ C B T Kannada T V.
ಕೆ ಆರ್ ಪೇಟೆ ಕೃಷ್ಣರಾಜ ಒಡೆಯರ್ ತಾಲೂಕು ಕ್ರೀಡಾಂಗಣದಲ್ಲಿ ಹೊನಲು ಬೆಳಕಿನ ವಾಲಿಬಾಲ್ ಪಂದ್ಯಾವಳಿಯಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಕ್ಷೇತ್ರದ ಜನಪ್ರಿಯ ಶಾಸಕರು ಮನ್ಮುಲ್ ನಿರ್ದೇಶಕರಾದ ಎಚ್ ಟಿ ಮಂಜುರವರು ಪಂದ್ಯಾವಳಿಯಲ್ಲಿ ಭಾಗವಹಿಸಿದ್ದ ಆಟಗಾರರನ್ನು ಪರಿಚಯಿಸಿಕೊಂಡು ಸರ್ವ್ ಮಾಡುವುದರ ಮೂಲಕ ಉದ್ಘಾಟಿಸಿ ಪಂದ್ಯಾವಳಿಗೆ ಚಾಲನೆ ನೀಡಿದರು.
ಸುಸರ್ವದ ಈ ಪ್ರಮಾಣವು ಈ ಕ್ರೀಡಾಕೂಟದಲ್ಲಿ ಸಮಯದಲ್ಲಿ ಕ್ರೀಡಾಪಟುಗಳು ತಮ್ಮ ನ್ಯಾಯಯುತ ಆಟ, ಕ್ರೀಡಾ ಮನೋಭಾವ ಮತ್ತು ನಿಯಮಗಳಿಗೆ ಗೌರವವನ್ನು ಪ್ರದರ್ಶಿಸಲು ಪ್ರತಿಜ್ಞೆಯನ್ನು ಮಾಡುತ್ತೇವೆ.
ಅವರ ಜೊತೆಗೂಡಿ ಹೊಸಳ್ಳಿನ ಅಶೋಕಣ್ಣನವರು ಹಾಗೂ ತಾಲೂಕು ಅಧ್ಯಕ್ಷರಾದಂತಹ ಜಾನಕಿರಾಮಣ್ಣನವರು ಆಗಮಿಸಿದ್ದಾರೆ. ಅವರಿಗೂ ತುಂಬ ಧನ್ಯವಾದಗಳು. ಅವರಿಗೂ ಸ್ವಾಗತ ಕೋರುತ್ತಾ ಎರಡು ತಂಡವನ್ನು ಪರಿಚಯಿಸಿಕೊಳ್ಳುತ್ತಿರುವ ಎಲ್ಲ ಗಣ್ಯರಿಗೂ ಸ್ವಾಗತ. ಈಗ ನಡೀತಿರುವ ಪಂದ್ಯಾಟ ಹೊಯ್ಸಳ ವಾರಿಯರ್ಸ್ ಮತ್ತು ಅಕ್ವಾ ಬಾಯ್ಸ್. ಅವರ ಜೊತೆಗೂಡಿ ತಾಲೂಕಿನ ಶಾಸಕರ ಆಪ್ತ ಸಹಾಯಕರಾದಂತಹ ಶಿವ
ಸರ್, ಪ್ರತಿಯೊಬ್ಬರು ಕೂಡ ಬನ್ನಿ, ಪ್ರತಿಯೊಬ್ಬರು ಕೂಡ ಈ ಒಂದು ಪಂದ್ಯಾವಳಿಯ ಉದ್ಘಾಟನೆಯನ್ನು ನೆರವೇರಿಸಬೇಕು. ವಾಲಿಬಾಲ್ನ ತವರೂರು ಚೇತನ್ ಅವರು ದಯಮಾಡಿ ಎಲ್ಲರೂ ಕೂಡ ಬನ್ನಿ, ಈ ಒಂದು ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕು. ದಯಮಾಡಿ ಎಲ್ಲ ಹಿರಿಯ ಆಟಗಾರರು ಈ ಒಂದು ಉದ್ಘಾಟನೆಗೆ ಕೈಜೋಡಿಸಬೇಕು ಅಂತ ಕೇಳ್ಕೊಳ್ತಾ ಈ ಒಂದು ಪಂದ್ಯಾವಳಿಗೆ ಉದ್ಘಾಟನೆ ಮಾಡುವ ಮುಖಾಂತರ ಈ ಒಂದು ಪಂದ್ಯಾವಳಿಯನ್ನ ಚಾಲನೆಯನ್ನ ನೀಡಬೇಕು ಅಂತ ಕೇಳ್ಕೊತಾ ಇದ್ದೇವೆ. ಈ ಒಂದು ಪಂದ್ಯಾವಳಿಯನ್ನ ಉದ್ಘಾಟಿಸಿದಂತಹ ಎಲ್ಲ ಗಣ್ಯರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಸರ್ವಿಸ್ ಉತ್ತಮವಾದ ಸರ್ವಿಸ್ ಮಾಡುವುದರ ಮುಖಾಂತರ ಈ ಒಂದು ಪಂದ್ಯಾವಳಿಗೆ ಚಾಲನೆಯನ್ನು ನೀಡಿದ್ದಾರೆ. ಅದೇ ರೀತಿ ಹೊಸಬಳಿನ ಹಿರಿಯ ಆಟಗಾರರು ವೆಂಕಟೇಶ್ ಅವರು
ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೂ ತೀರ್ಪುರ ತೀರ್ಪುಗಾರರಾಗಿ ರಾಜಣ್ಣನವರು,
ಇದೇ ಪ್ರಪ್ರಥಮವಾಗಿ ನಮ್ಮ ತಾಲೂಕಿನಲ್ಲಿ ಕೆ ಆರ್ ಪೇಟೆ ವಾಲಿಬಾಲ್ ಪ್ರೀಮಿಯರ್ ಲೀಗ್ ಅನ್ನ.
ಗಣಪತಿ ಗಣಪತಿ ಬಿಡ್ತಾರಲ್ಲ.